ಮಾಡುವಂತಹ ಒಂದು ವಿಷಯ. ಯಾಕಂದ್ರೆ ಕಳೆದು ಹೋಗ್ತಕ್ಕಂತಹ ಒಂದು ಜನಪದ ಸಾಹಿತ್ಯವನ್ನ ಅದನ್ನ ಉಳಿಸುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಓದು ಬರಹ ಜನಪದ ಸಾಹಿತ್ಯದ ಮಹತ್ವವನ್ನ ಅರ್ಥಕೊಂಡಿರ್ತಕ್ಕಂತಹ ಶಾಂತಮ್ಮ ಬಲ್ಲೂರವರು ತಮ್ಮ ತಾಯಿಯಲ್ಲಿ ಇರ್ತಕ್ಕಂಥ, ತಾಯಿಯ ಎದೆಯಲ್ಲಿ ಇರ್ತಕ್ಕಂಥ ಹತ್ತಾರು ಆ, ಏನು ಹಾಡುಗಳದಲ್ಲ, ಅವು ಚಿರಸ್ಥಾಯಿಯಾಗಿ ಉಳಿಯುವ ರೀತಿಯಲ್ಲಿ ಅವರು ಆ ಸಂಗ್ರಹವನ್ನ ಮಾಡಿದ್ದಾರೆ. ತುಳಸಮ್ಮ ಆ, ಅವರ ಹೆಸರು ಅಜರಾಮರಾಗಿ ಉಳುವಂತಹ ರೀತಿಯಲ್ಲಿ ಅವರು ತನ್ನ ತಾಯಿಯ ಒಂದು ಋಣವನ್ನ ತೀರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ತಾಯಿಯ ಋಣವನ್ನು ತೀರಿಸಲಿಕ್ಕಂತೂ ಆಗೋದಿಲ್ಲ, ಆದ್ರೆ ಆ ಅಲ್ಪ ಪ್ರಯತ್ನವನ್ನ ಅವರು ಮಾಡ್ಲಿಕ್ಕೆ ಅಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಸುಂದರವಾಗಿರ್ತಕ್ಕಂಥ ಪುಸ್ತಕ. ಆ ಪುಸ್ತಕದ ಬಗ್ಗೆ ನಾನು ಹೇಳೋದಿಲ್ಲ, ಯಾಕಂದ್ರೆ ನನ್ನ ಆತ್ಮೀಯ ಸಹೋದರ ಆ, ನಾಗೇಶ ಸ್ವಾಮಿ ಅವರು ಈ ಪುಸ್ತಕ ಪರಿಚಯವನ್ನ ಮಾಡಿ.
ಈ ತಾಯಿ, ತಾಯಿಗಂತೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಜಗತ್ತಿನೊಳಗೆ. ಹೆತ್ತ ತಾಯಿಗೆ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಜಗತ್ತಿನಲ್ಲಿ ದೊಡ್ಡ ವಸ್ತು ಯಾವುದು ಅಂದರೆ ಹೆತ್ತ ತಾಯಿನೇ. ಮಹಾಭಾರತದಲ್ಲಿ ಬರ್ತದೆ. ಜಗತ್ತು ಏನು ಅಂತಂದ್ರೆ, ಆ, ಜಗತ್ತಿನಲ್ಲಿ ಅತಿ ದೊಡ್ಡ ವಸ್ತು ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ರೆ ಹೆತ್ತ ತಾಯಿ ಅಂತ. ಬಂಗಾರ ಅಲ್ಲಿಲ್ಲ, ಬೆಳ್ಳಿ ಅಲ್ಲಿಲ್ಲ, ಕಾರಲ್ಲಿಲ್ಲ, ಬಂಗ್ಲೆ ಅಲ್ಲಿಲ್ಲ, ಹೊಲ ಅಲ್ಲಿಲ್ಲ, ಮನೆ ಅಲ್ಲಿಲ್ಲ, ಹೆತ್ತ ತಾಯಿ. ಆ ಹೆತ್ತ ತಾಯಿಯ ಸಂಗ್ರಹ. ಈಗ ಮುಂದೆ ಅವ್ರ ತಾಯಿಯವರು ಈಗ ವಯಸ್ಸಾಗ್ಯದ, ಎಂಬತ್ತಾರು ಎಂಬತ್ತು ಏಳು ವರ್ಷ, ಇನ್ನ ಸೆಂಚುರಿ ಬಾರಿಸ್ಬೋದು, ನೂರು ವರ್ಷ ತನಕ ಇರ್ಬೋದು, ನೂರ ಇಪ್ಪತ್ತೈದು ಆಗಿರ್ಬೋದು. ಆಮೇಲೆ ಇವು ಸಂಗ್ರಹ ಮಾಡಲಿಲ್ಲ ಶಾಂತಮ್ಮ ಬಲ್ಲೂರು ಅಂದ್ರೆ ಅವ್ರ ತಾಯಿ ಜೊತೆಯಲ್ಲೇ ಮಣ್ಪಾಲಾಗ್ತದೆ. ಈ ಪುಣ್ಯದ ಕಾರ್ಯವನ್ನ ಶಾಂತಮ್ಮ ಬಲ್ಲೂರವರು ಸಂಗ್ರಹ ಮಾಡುವುದರ ಮೂಲಕ ಎಲ್ಲರ ಕೈ ಕೊಟ್ಟಾರಲ್ಲ ಅದ್ಭುತವಾದಂಥ ಪುಸ್ತಕ. ಹೀಗಾಗಿ ನಾನು ಶಾಂತಮ್ಮ ಬಲ್ಲೂರ್ ಮೇಡಮ್ ಅವರಿಗೆ ಈ ವೇದಿಕೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತನ್ನ ಕುಟುಂಬ, ತನ್ನ ಮಕ್ಕಳು, ತನ್ನ ಸಮಾಜ ಜೊತೆ ಜೊತೆಗೆ ತಾನು ಮೆಚ್ಚಿಕೊಂಡ ಈ ಜನಪದ ಹಾಡುಗಳನ್ನು ಉಳಿಸ್ಕೊಂಡು ಬಂದವರು. ಇಲ್ಲಿಗೆ ಸರಿಸುಮಾರು ಅವರಿಗೆ ತೊಂಬತ್ತೈದು ವರ್ಷ. ಯಾಕೆಂದ್ರೆ ಆ ಜನಪದ ಬಗ್ಗೆ ಅವರು ಇಟ್ಟಿರುವಂತ ಪ್ರೀತಿ, ಕಳಕಳಿ. ಅವ್ರು ಒಂದ್ ಕಡೆಗೆ ಹೇಳ್ತಾರೆ ಏನಂತಂದ್ರ, ಮೊದಲು ಹಾಡು ಕಲಿಬೇಕು ಅಂತ ಆಸಕ್ತಿ, ಕಲ್ತದ್ದು ಇನ್ನೊಬ್ಬರಿಗೆ ಕಲಿಸಬೇಕೆಂಬ ಆಸಕ್ತಿ, ಕಲ್ತ ಮೇಲೆ ಅದನ್ನು ಬೆಳೆಸಬೇಕು ಅನ್ನುವಂತ ಆಸಕ್ತಿ, ಬೆಳೆಸಿದ ಮೇಲೆ ಅದನ್ನು ಉಳಿಸಬೇಕೆಂಬ ಆಸೆ ಹೊಂದಿದ್ದರು ಅಂತ. ಆ ಉಳಿಸುವಂತ ಆಸೆ ಫಲಕಾರಿ ಯಾವಾಗಾಯ್ತು ಅಂದ್ರೆ ಈ ನನ್ನವನ ಜನಪದ ಶ್ರೀ ಪ್ರಕಟಗೊಂಡಾಗ ತಾಯಿಗೆ ಬಹಳಷ್ಟು ಖುಷಿ ಆಯ್ತು.
ಕೆಲಸ ಎಲ್ಲಿಂದ ಪ್ರಾರಂಭ ಮಾಡ್ಬೋದ್ರಿ ಮಾಸ್ತರ್? ನಾ ಹೇಳಿದೆ, ಒಂದು ಒಳ್ಳೆ ಕೆಲಸವನ್ನು ಎಲ್ಲಿಂದನೋ ಹೆಂಗೋ ಯಾವಾಗೋ ಪ್ರಾರಂಭ ಮಾಡ್ರಿ ಅಂದ್ರೆ. ಏ ಅದೇನ್ರಿ ಅಂತ. ಈಗ ಒಂದು ಉಂಡಿ ತಗೊಳ್ರಿ, ಅದನ್ನ ಯಾವ ಬಾಜುಕಿಂದ ಕಡ್ದು ತಿಂದ್ರು ಸಿಹಿನೇ ಇರುತ್ತೆ. ಹಂಗ ಒಂದು ಒಳ್ಳೆ ಕೆಲಸವನ್ನು ಯಾವಾಗ ಬೇಕಾದಾಗ ಆದ್ರೂ ಪ್ರಾರಂಭ ಮಾಡಬಹುದು. ಹರುಷ ರಸವೇ ಕರುಣ ದಸುವೆ ಜೀವ ಧರ್ಮ ಧಾರಣ, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ. ನನ್ನ ಮೆಟ್ರಿಕ್ ನಂತರ ನಾನು ಪುನಃ ಕಾಲೇಜ್ ಕಲೀಲಿಕ್ಕೆ ಹೋದೆ. ಅಲ್ಲಿ ನನ್ನ ಆತ್ಮೀಯ ಗೆಳೆಯರಾದಂಥ ಶ್ರೀಧರ್ ಖಾನೋಳ್ಕರ್ ಅವ್ರ ಕಡೆಯಿಂದ ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ಸಾಧನ ನನ್ನ ಕೈಗೆ ಸಿಕ್ತು. ಅದನ್ನು ಓದಿದ ನಾನು ಖರೇನೆ ಬೇರೆ ಮನುಷ್ಯ ಆಗಿಬಿಟ್ಟೆ. ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರನ್ನು ನನ್ನ ಗುರುಗಳನ್ನಾಗಿ ಮಾಡಿಕೊಂಡೇನೆ. ಅವ್ರ ಕೃತಿಗಳು, ಅವ್ರ ವ್ಯಕ್ತಿತ್ವ ಬಹಳ ಅದಾವ. ಅವುಗಳಿಂದ ಪ್ರಭಾವಿತನಾಗಿ ನಾ ಅವ್ರ ಮೇಲೆ ಒಂದು ಕವನ ಬರ್ದೇನೆ, ಹೇಳ್ತೇನೆ ಕೇಳಿ. ನುಡಿದು ಬೇಸತ್ತಾಗ, ದುಡಿ ದುಡಿದು ಸತ್ತಾಗ, ಜನಕ ಹಿಂಗಿನ ಹಾಡ ನೀಡವ, ನಿನ್ ಹಂಗ ಆಡಾಕ ನಿನ್ ಹಂಗ ಹಾಡಾಕ ಪಡೆದು ಬಂದವ ಬೇಕು ಗುರುದೇವ. ಮಕ್ಕಳಾಗಿ ಅಡೀದಿ, ಹಕ್ಕಿಯಾಗಿ ಹಾಡೀದಿ, ಚುಕ್ಕಿಯಾಗಿ ನೋಡೀದಿ ಗುರುದೇವ. ಬಳ್ಳ್ಯಾಗ ಕುಣದೀದಿ, ಬೆಳಕ್ನ್ಯಾಗ ತಣದೀದಿ, ಹೂವಾಗಿ ಅರಳೀದಿ ಗುರುದೇವ.
ಕಾರಣ ಏನು ಅಂದ್ರ, ಜನಪದ ಇಲ್ಲಿ ಯಾವಾಗ ಜಗನ್ನಾಥ್ ಸರ್ ಬಲ್ ಬಂದಿವೋ ಅವಾಗ ನಮ್ಗೆ ಜನಪದದ ಬಗ್ಗೆ ಬಹಳಷ್ಟು ಗೊತ್ತಾಯ್ತು. ಅದಕ್ಕಿಂತ ಮೊದಲು ಎಲ್ಲ ಇದ್ದು ಆದ್ರೆ ನಮಗ್ ಗೊತ್ತಾಗ್ತಾ ಇದ್ದಿಲ್ಲ. ಹಂಗಾಗಿ ಆ ಪುಸ್ತಕವನ್ನು ಮಾಡಿದೆ. ನೀವೆಲ್ಲರೂ ನನ್ನ ಶಾಲೆ ಮಕ್ಳಿಗೆ ಭೀ ಹೇಳ್ತೆ, ನಿಮಗ್ ಭೀ ಹೇಳತ್ತೀನಿ, ನೀವೆಲ್ಲರೂ ಈ ಜನಪದನ ಉಳಿಸ್ರಿ, ಬೆಳೆಸ್ರಿ. ಯಾಕಂದ್ರೆ ಇದ್ರಾಗ ಬಹಳಷ್ಟು ಸಾಹಿತ್ಯದ ಮತ್ತು ಒಳ್ಳೆ ಮನರಂಜನೆ ಅದ. ಫೋನ್ ಹಿಡ್ಕೊಂಬದಕ್ಕಿನ್ನ ನಾವು ಒಂದೊಂದು ಒಗಟುಗಳು ಹೇಳರಿ, ಒಂದೊಂದು ಒಡಪುಗಳು ಹೇಳರಿ, ಒಂದೊಂದು ಹಾಡುಗಳು ಹೇಳರಿ. ಈಗ ಹೇಳಿ ನಂಗೆ ಸರ್ ಹೇಳಿ ನಂಗೆ ನಮ್ಗೆ ಯಾರಿಗೂ ಹಾಡು ಬರಲ್ಲ, ಮುಂದೆ ನಾವು ಮೊಬೈಲ್ ಹಚ್ಚೆ ಕೇಳ್ಬೇಕಾಯ್ತದ. ಹಂಗಾಗಿ ಒಂದೊಂದು ಹಾಡುಗಳು ಹೇಳರಿ. ಒಂದು ಸಣ್ಣ ಗಂಡ ಹೆಂಡತಿ ಹೆಸರು ಹೆಂಗ್ ಹೇಳ್ತಾನಂತ ನಾ ಸಣ್ಣದಾಗಿ ಕೇಳಿದ್ದು ನಿಮಗೆ ಹೇಳ್ತೀನಿ ಕೇಳ್ರಿ, ಯಾಕ ಎಲ್ಲರಿಗೂ ಭಾಳ ಬೋರ್ ಆಗ್ಯದ ಅನ್ಸ್ಲತ್ತದ. ನಮ್ಮ ಮನೆಗ ಒಂದು ನಮ್ಮ ನಾಗುರ್ನಾಗ ಒಂದು ಅರ್ಥ ಹಾಕಿ ಹೇಳ್ತಿದ್ರು. ಏನಂದ್ರ, ಕರೆ ಹೊಲ್ದಾಗ ಕರ್ಕಿ ಬಾಯಿ ಮೇಲೆ ಗಿರ್ಕಿ ನನ್ನ ಹೆಂಡತಿ ಭಾಳ ಕಡಿಕಿ ಅಂತ. ಇಂಥವು ಈಗ ಸಿಗಲ್ ಹೊಂಟಾವ್, ಇಂಥವು ಯಾರಿಗ್ ಬೇಕು ಬಿ ಆಗಿಲ್ಲ. ಆದ್ರೆ ಇವು ಸಾಹಿತ್ಯದ, ಇದರಲ್ಲಿ ಪ್ರಾಸಬದ್ಧ ಇರ್ತಾವ, ಅರ್ಥಗಳು ಇರ್ತಾವ. ಅದಕ್ಕೆ ಅದೆಲ್ಲ ನೀವು ತಗೋರಿ. ಮಕ್ಳಿಗೆ ಕಲಿಸಿದ್ರೆ ನಾವೆಲ್ಲ ಹಾಡ್ತಿದ್ದೇವೆ, ನಾವೆಲ್ಲ ಹೇಳ್ತಿದ್ದೇವು ಯಾವಾಗ ಬಾಲ್ಯದಾಗ. ಈಗ ನಾವೇ ವಲ್ಲ ವಲ್ಲ ಅಂತ ಬಿಟ್ಕೊಟ್ಟಿದ್ದೆವು. ಇಲ್ಲಾಂದ್ರೆ ನಮಗೆಲ್ಲ ಹಾಡು ಈ ಬುಕ್ಕಿನಾಗ ಎಷ್ಟು ಹಾಡವನೋ ಅಷ್ಟೆಲ್ಲ ಹಾಡು ಹಾಡ್ತಿದ್ದೆವು. ಆದ್ರೆ ಈಗ ಹಾಡಕ್ಕೂ ಬರಲ್ಲ, ಅದು ಇದು ಏನು ಅದ್ರದ್ದು ಅರ್ಥನೂ ಗೊತ್ತಿಲ್ಲ ಕೆಲವರಿಗೆ. ಚಿಪ್ಪಟ್ಟೆ ಹೊಡೆದ್ರ ದುಪ್ಪಟ್ಟಾಗ ಬರ್ತಾಳ ಅಂತಾರೆ. ಈಗ ಚಿಪ್ಪಟ್ಟಿ ದುಪ್ಪಟ್ಟಿ ಪ್ರಾಸಬದ್ಧ ಪದ್ಯ ಅದ, ಅಲ್ಲಿ ಎಷ್ಟು ಕನ್ನಡದ ಅರ್ಥಗಳು ಅದಾವ, ಆದ್ರೆ ಅದು ನಮ್ಗೆ ಯಾರಿಗೂ ತಿಳಿತಾನೆ ಇಲ್ಲ. ನಾವೇನ ಬರೀ ಒಂದ್ ಮೊಬೈಲ್ ಹಚ್ಚಿದ್ರೆ ಮುಗೀತು ಅಂತ. ಈಗ ಹೇಳಿದ್ರು ಸರ್, ಅರ್ಶಿಣ ಹಚ್ಚ ಹಾಡಾಗ್ಲಿ, ಗೊಲ್ಲೆ ಆಗ್ಲಿ, ಗೊಲ್ಲೆ ಕಡಿಲಾಕ ಹೋಗು ಅಂದಾಗ ಅವ ಏನ್ ಹೇಳ್ತಾನಂತ, ಆ ಗೊಲ್ಲ ಕಡಿಲಾಕ ನಾ ಎಲ್ಲಿ ಹೋಗಿದನೆ, ಮೂಡಲ ಹರಿತ ಬೆಳ್ಳಿ ಮೂಡಲ ಚುಕ್ಕಿ ಹುಡುಗಿಗೆ ನಾ ನೋಡಿದನೆ.